ಬಂಗಾರಪೇಟೆಯಲ್ಲಿ ಒಂದು ಶಿಬಿರ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದೀವಿ. ಆ ಶಿಬಿರ ಕಚೇರಿ ಸುಮಾರು ಮೂರು ಕೋಟಿಯಲ್ಲಿ ಕಟ್ಟಡವನ್ನ ಉದ್ಘಾಟನೆ ಮಾಡಿ ಮೂರು ಕೋಟಿ ರೂಪಾಯಿಯಲ್ಲಿ ಆ ಶಿಬಿರ ಕಚೇರಿಗೆ ನಮ್ಮ ದೇಶದ ಕೇಂದ್ರದ ಮಾಜಿ ಮಂತ್ರಿಗಳು ಮತ್ತೆ ನಮ್ಮ ಕರ್ನಾಟಕದವರೇ ಆದ ಎಂ ಇ ಕೃಷ್ಣಪ್ಪನವರು ಅವರು ನಮ್ಮ ಒಕ್ಕೂಟಕ್ಕೆ ಮತ್ತೆ ಕೆ ಎಂ ಎಫ್ ನಂದಿನಿಗೆ ಅವರದೇ ಆದ ಒಂದು ಹೆಸರನ್ನ ಮಾಡಿದಂಥವ್ರು. ಅವರು ಶ್ರೀಮತಿಯವರು ಪ್ರೇಮಿಳಮ್ಮನವರ ಹೆಸರಲ್ಲಿ Premilamma M E M K Krishnappa ಅನ್ನೋ ಒಂದು ಹೆಸರನ್ನಿಟ್ಟು ಇವತ್ತು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಆ ಜೊತೆಗೆ ನಮ್ಮ ಒಕ್ಕೂಟ ಕೂಡ ಹಾಲು ಉತ್ಪಾದಕರ ಪರವಾಗಿ ಸುಮಾರು ಯೋಜನೆಗಳ ಕಾರ್ಯಕ್ರಮ ಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎಲ್ಲ ಎರಡು ಜಿಲ್ಲಾ ಮಂತ್ರಿಗಳು ಸುಧಾಕರ್ ಮತ್ತೆ ಸುರೇಶ್ ಅವರು ನಮ್ಮ ಎರಡು ಜಿಲ್ಲೆಯ ಶಾಸಕರ ಸಹಕಾರದಿಂದ ಏನು ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಭಜನೆ ಹೆಸರು ಹೇಳಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಮತ್ತೆ ನಮ್ಮ ಒಕ್ಕೂಟದ ಡೆವಲಪ್ಮೆಂಟ್ಸ್ಗೆ ತುಂಬಾ ಅಡಚಣೆ ಮಾಡಿ ಆಗಿತ್ತು, ತೊಂದರೆ ಆಗಿತ್ತು. ಸರ್ಕಾರ ಬಂದು ಒಂದು ವರ್ಷದಲ್ಲಿ ಆ ವಿಭಜನೆ ಅನ್ನೋದನ್ನ ವಾಪಸ್ ತಗೊಂಡು ವಿಭಜನೆ ಮಾಡೋ ರೀತಿಯಲ್ಲಿ ಮಾಡದೇ ಇರೋದ್ರಿಂದ ವಿಭಜನೆ ಮಾಡೋದು ಗ್ಯಾರಂಟಿ. ಆದರೆ ಇವತ್ತು ಆಡಳಿತ ಮಂಡಳಿ ಮತ್ತೆ ಕೋಲಾರ ಒಕ್ಕೂಟಕ್ಕೆ ಏನು ತೊಂದರೆ ಆಗಿದೆ ಅದನ್ನ ನಿವಾರಣೆ ಮಾಡಿ ನಮ್ಗೆ ಕೊಟ್ಟಂತ ಅವಕಾಶ ಒಂದು ವರ್ಷದಲ್ಲಿ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳನ್ನು ತಗೊಂಡಿದ್ದೀವಿ ಕೋಲಾರ ಒಕ್ಕೂಟಕ್ಕೆ. ಅದು ಸೋಲಾರ್ ಪ್ಲಾಂಟ್, ಇಂಡಿಯಾದಲ್ಲಿ ಒಂದು milk union first time solar plant ಅನ್ನ ಇವತ್ತು ಟ್ವೆಲ್ ಮೆಗಾವೆಟ್ ಅಲ್ಲಿ ಮಾಡುವಂಥದ್ದು. ಸುಮಾರು ಎರಡು ಕೋಟಿ ರೂಪಾಯಿ ಒಂದು ತಿಂಗಳು ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಮ್ಮ ಆಡಳಿತ ಮಂಡಳಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಂಡಂತದ್ದು ಸುಮಾರು ಎಪ್ಪತ್ತು ಕೋಟಿ. ಮತ್ತೆ ice cream plant, ice cream ತುಂಬಾ ಒಳ್ಳೆ ಲಾಭದಾಯಕವಾದ ಒಂದು ಇದು, ಅದನ್ನ ಬೇರೆ ಒಕ್ಕೂಟಗಳಿಗೆ ಕೊಡ್ತಾ ಇರಲಿಲ್ಲ. ಮೊದಲೆಲ್ಲ ಹಾಸನ ಮತ್ತೆ ಬೆಂಗಳೂರಲ್ಲಿ ಇರ್ತಾ ಇತ್ತು. ಸರ್ಕಾರ ಮುಖ್ಯಮಂತ್ರಿಗಳು ಮಂತ್ರಿಗಳ ಸಹಕಾರದಿಂದ ಐಸ್ ಕ್ರೀಮ್ ಪ್ಲಾಂಟನ್ನು ನಾವು ಚಿಂತಾಮಣಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದು, ಅದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದು, ಅದನ್ನು ಪ್ರಾರಂಭ ಮಾಡಿರೋದು. ಎಂ ಇ ಕೆ ಕೃಷ್ಣಪ್ಪನವರ ಹೆಸರಲ್ಲಿ, ಅವರ ಹೆಸರಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಅವರ ಹೆಸರನ್ನಿಟ್ಟು ಡೈರಿ ಮಾಡಬೇಕಂದ್ರೆ ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿನ ಮಾಡ್ತಾ ಇರೋದು. ಸುಮಾರು ಮುನ್ನೂರೈವತ್ತು ಕೋಟಿಯಲ್ಲಿ ನಾವು ಪ್ರಾಜೆಕ್ಟ್ ಮೂರು ಪ್ರಾಜೆಕ್ಟ್ ತಗೊಂಡಿದ್ವಿ. ಮೂರು ಪ್ರಾಜೆಕ್ಟ್ಗಳು ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಮುನ್ನೂರ ಐವತ್ತು ಕೋಟಿಗೆ ನಾವು ಸರ್ಕಾರ ನಾವು ದುಡ್ಡು ಕೇಳಿಲ್ಲ, ನಾವು ಸಾಲಕ್ಕೆ ಹೋಗ್ತಾ ಇಲ್ಲ. ನಮ್ಮಲ್ಲೇ ಇನ್ನೂರ ಐವತ್ತು ಕೋಟಿ ರೂಪಾಯಿ ಡೆವಲಪ್ಮೆಂಟ್ಸ್ ಫಂಡು ಅಂತ ಏನು ನಾವು ಆಡಳಿತ ಮಂಡಳಿ ತೀರ್ಮಾನ ತಗೊಂಡಿದ್ದು, ಇವತ್ತು ಇನ್ನೂರು ಸುಮಾರು ಇನ್ನೂರ ಐವತ್ತು ಕೋಟಿ ಡಿಪಾಸಿಟ್ ಇದೆ ನಾವು. ಅದ್ರ ಜೊತೆಗೆ ಇವತ್ತು ಅತಿ ಹೆಚ್ಚಿನ ಹಾಲು ಬರ್ತಾ ಇದೆ, ಸುಮಾರು ಹನ್ನೆರಡೂವರೆ ಲಕ್ಷ ಲೀಟರ್ ಪ್ರತಿ ದಿವಸ ಬರ್ತಾ ಇದೆ. ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ ಹಾಲು ಉತ್ಪಾದಕರಿಗೆ ಅತಿ ಹೆಚ್ಚಿನ ರೇಟ್ ಕೊಡೋ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಒಕ್ಕೂಟಗಳು ನಾವೇ ಅತಿ ಹೆಚ್ಚಿನ ಹಾಲು ರೇಟ್ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಡೆವಲಪ್ಮೆಂಟ್ಸ್ಗೆ ಪ್ರತಿ ಲೀಟರ್ಗೆ ಒಂದು ರೂಪಾಯಿ ತೆಗೆಯೋದು ಅಂತ ಅವತ್ತು ಏನು ತೀರ್ಮಾನ ತಗೊಂಡ್ವಿ, ಇವತ್ತು ಅದೇ ತೀರ್ಮಾನದಿಂದ ಇನ್ನೂರ ಐವತ್ತು ಇನ್ನೂರ ಐವತ್ತು ಕೋಟಿ ಏನಿದೆಯೋ ಇವತ್ತು ಕೂಡ ಹನ್ನೆರಡೂವರೆ ಲಕ್ಷ ಲೀಟರ್ ಪ್ರತಿ ಇದೆ ಇವತ್ತು. ಅಂದ್ರೆ ಪ್ರತಿ ಡೇ ಹನ್ನೆರಡೂವರೆ ಲಕ್ಷ ಅದು ಅಕೌಂಟಿಗೆ ಅಡ್ಜಸ್ಟ್ ಆಗ್ತಾ ಇರ್ತದೆ.
ರೂಪಾಯಿ ಸೇವ್ ಆಗುತ್ತೆ
ಮುನ್ನೂರ ಐವತ್ತು ಕೋಟಿ ಒಂದು ವರ್ಷದಲ್ಲಿ ಪ್ರಾಜೆಕ್ಟ್ ಆದ್ರೆ ನನ್ನ ಪ್ರಕಾರ ಒಂದು ನಲವತ್ತೈದು ಐವತ್ತು ಕೋಟಿ ಕೂಡ ಸಾಲಿಗೆ ಹೋಗ್ತೀವಲ್ಲ ನಾವು. ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನದಿಂದ ಈ ಮೂರು ಪ್ರಾಜೆಕ್ಟ್ ಇವತ್ತು ಸೋಲಾರ್ ಪ್ಲಾಂಟ್ ಫೈನಲ್ ಆಯ್ತಂದ್ರೆ ಒಂದು ದಿವ ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಉಳಿತಾಯ ಆದ್ರೆ ಹತ್ತು ಲಕ್ಷ ಲೀಟರ್ ಹಾಲಿಗೆ ನಾವು ಪ್ರತಿ ಡೇ ಎರಡು ರೂಪಾಯಿ ರೇಟನ್ನು ಕೊಡ್ಬೋದು ನಾವು ಹೆಚ್ಚಿಗೆ.
ವರ್ಷಕ್ಕೆ ಹೆಚ್ಚಿಗೆ.
ನಮ್ಮ ಒಕ್ಕೂಟದಿಂದ ಎರಡು ರೂಪಾಯಿ ರೇಟ್ ಕೊಡ್ಬೋದು. ಇಂಥ ಯೋಜನೆಗಳು, ಕಾರ್ಯಕ್ರಮಗಳು, ಒಳ್ಳೆ ಒಳ್ಳೆ ಯೋಜನೆಗಳು ತಗೊಂಡಿದ್ವಿ. ಅದು ಬಿಜೆಪಿ ಸರ್ಕಾರ ಕೊಟ್ಟಂತ ತೊಂದರೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಎಂ ಎಲ್ ಎಗಳು ಕೊಟ್ಟಂತ ಸಹಕಾರದಿಂದ ನಾವು ಹೆಮ್ಮೆಯಿಂದ ಹೇಳ್ತೀವಿ, ಹದಿನಾಲ್ಕು ಒಕ್ಕೂಟಗಳಲ್ಲಿ ಲಾಭದಾಯಕವಾಗಿರುವ ಒಕ್ಕೂಟ ಕೋಲಾರ. ಮತ್ತೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ತಗೊಂಡು ಸಾಲ ಇಲ್ಲದೆ ಪ್ರಾಜೆಕ್ಟ್ ಮಾಡ್ತಾ ಇರೋದು ಕೋಲಾರ. ಹಾಲು ಉತ್ಪಾದಕರಿಗೆ ಹಾಲ್ ರೇಟ್ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಒಕ್ಕೂಟಗಳಲ್ಲಿ ಟಾಪ್ ಒಂದು ನಮ್ದು. ಆ ಜೊತೆಗೆ ಇನ್ನೊಂದು ನಾನು ಮಾತಾಡುವಾಗ ಮರ್ತೆ ನಾನು, ಎಲ್ಲ ಒಕ್ಕೂಟಗಳು ಕೂಡ ಹಾಲ್ ರೇಟನ್ನ ಸಂಪ್ರದಾಯ ಪ್ರಕಾರ ಹಾಲು ಜಾಸ್ತಿ ಆದಾಗ ಕಡಿಮೆ ಮಾಡ್ತಾರೆ, ಕಡಿಮೆ ಆದಾಗ ಹಾಲು ಹಾಲು ರೇಟ್ ಜಾಸ್ತಿ ಕೊಡ್ತಾರೆ. ನಾವು ಕಡಿಮೆ ಆದಾಗ ಏಳು ಏಳು ಲಕ್ಷಕ್ಕೆ ಬಂದ್ಬಿಟ್ಟಿತ್ತು ನಮ್ಮ ಹಾಲು. ಅವತ್ತು ಏನು ರೇಟ್ ಕೊಡ್ತಾ ಇದೀವಿ ನಾವು, ಮತ್ತೆ ಹಾಲು ಜಾಸ್ತಿ ಆದ್ರೂ ಕೂಡ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಹಸಿರು ಮೇವು ಕೊಡೋದ್ರ ಜೊತೆಗೆ ಮೂರು ಸಾವಿರ ರೂಪಾಯಿ ಒಂದು ಎಕರೆಗೆ, ಅದು ಇವತ್ತು ಇಲ್ಲಿ ಮುನ್ನೂರು ಎಕರೆಗೆ ತಗೊಂಡಿದ್ದಾರೆ ಕೋಲಾರ ಇದರಲ್ಲಿ ಮುನ್ನೂರು ಎಕರೆ ತಗೊಂಡಿದ್ದಾರೆ. ಹಸಿರು ಮೇವುದ ಜೊತೆಗೆ ಹಾಲ್ ರೇಟ್ ಕೂಡ ಅವತ್ತು ಏನು ರೇಟ್ ಮಾಡಿದ್ವು, ಹೆಚ್ಚಿಗೆ ಮಾಡಿದ್ವು ಮೂವತ್ತ ಹಾಲು ಉತ್ಪಾದಕರಿಗೆ ಮೂವತ್ತ್ ಮೂರು ರೂಪಾಯಿ ನಲವತ್ತು ಪೈಸಾ.
ಇವತ್ತು ಅದೇ ಮೂರು ನಲ್ವತ್ತು ಪೈಸೆ. ಹೌದು.
ಇದು ಹದಿನಾಲ್ಕು ಒಕ್ಕೂಟಗಳು ನಮ್ದೇ ಟಾಪ್ ರೇಟ್. ಎಲ್ಲ ಒಕ್ಕೂಟಗಳು ಕಡಿಮೆ ಮಾಡಿದ್ರೆ ನಾವು ಮಾಡಲಿಲ್ಲ, ನಾವು ಮಾಡದೆ ಅದಂಗೆ ಮುಂದುವರಿಸಿದ್ವಿ. ಇವತ್ತು ಹಾಲು ನಮ್ದು ಹನ್ನೆರಡುವರೆ ಲಕ್ಷಕ್ಕೆ ಬಂದಿದೆ. ಏಳು ಲಕ್ಷ ಇದ್ದಿದ್ದು ಹನ್ನೆರಡುವರೆ ಲಕ್ಷ ಮೇಲೆ ಹಾಲು ಉತ್ಪಾದನೆ ಆಗ್ಬಿಟ್ಟಿದೆ. ಆದ್ರಿಂದ ಇವತ್ತು ನಾನು ಹಾಲು ಉತ್ಪಾದಕರಿಗೆ ನಾನು ಮಾತಾಡುವಾಗ ಹೇಳ್ಬೇಕಾಯ್ತು, ಸ್ವಲ್ಪ ಅರ್ಜೆಂಟಲ್ಲಿ ಮಾತಾಡೋಕ್ಕಾಗಲಿಲ್ಲ. ನಾವು ಆಡಳಿತ ಮಂಡಳಿ ಇವತ್ತು ಹಾಲು ಹೆಚ್ಚಿಗೆ ಆಗಿರೋದ್ರಿಂದ ಹಾಲ್ ರೇಟು ಒಕ್ಕೂಟದ ಒಂದು ಒಳ್ಳೆಯ ಇದಕ್ಕಾಗಿ ಹಾಲ್ ರೇಟು ತಕ್ಷಣಕ್ಕೆ ತಾತ್ಕಾಲಿಕವಾಗಿ ಹಾಲ್ ರೇಟು ಕೂಡ ಕಡಿಮೆ ಮಾಡಬೇಕಾಗ್ತದೆ.
ಸರ್, ಸಹಕ
ಸರ್,
ಎಸ್,
ಸಹಕಾರಿ ಕ್ಷೇತ್ರದಲ್ಲಿ ಮೀಸಲಾತಿ ತರಬೇಕಂತ ಇದಾರಲ್ಲ ಸರ್, ತಾವು ಅದಕ್ಕೆ ಏನು ಹೇಳ್ತೀರಾ ಸರ್?
ಈಗ ಒಕ್ಕೂಟ
ಹೌದು, ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ತರಬೇಕು ಅನ್ನೋದು ನಮ್ಮ ಸಹಕಾರ ಮಂತ್ರಿಗಳು ಸರ್ಕಾರದ್ದು. ಎಲ್ಲ ರಂಗದಲ್ಲೂ ಕೂಡ ಮೀಸಲಾತಿ ಕೊಟ್ಟಿದ್ದಾರಲ್ಲ ಕೊಟ್ಟಿದ್ದಾರಲ್ಲ ಸಹಕಾರ ಸಂಸ್ಥೆಯಲ್ಲಿ ಮೀಸಲಾತಿ ಬಂದ್ರೆ ಆ ವಂಚಿತರಿಗೆ ಅವಕಾಶ ವಂಚಿತರಿಗೆ ಅವಕಾಶ ಸಿಗ್ತದೆ. ಕೊಡ್ಲಿ ಬಿಡ್ರಿ, ಏನಂತೆ? ಏನ್ ನಂಜೇಗೌಡರು ಇರ್ಬೇಕೇನು?
ಸರಿ ಸರ್.
ಯಾರು ಇನ್ನೊಬ್ರು ಯಾರು ಮೀಸಲಾತಿ ಕೊಟ್ರೆ ಬರಬಾರ್ದೇನು? ಎಲ್ಲ ಇಲ್ಲ ಒಂದೇ ಜನಾಂಗದವ್ರು ಓಟ್ ಹಾಕ್ತವ್ರೇನು? ಎಸ್ಸಿಗಳಿಲ್ವಾ, ಎಸ್ಟಿಗಳಿಲ್ಲ, ಕುರುಬರಿಲ್ವಾ, ಒಕ್ಕಲಿಗರಿಲ್ವಾ? ಎಲ್ಲ ಜಾತಿಯವರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಇದಾರೆ ಇದು ಇಲ್ವೋ? ಹಾಲು ಹಾಕ್ತಾ ಇದಾರೆ ಇಲ್ವೋ? ಮೀಸಲಾತಿ ಇಲ್ಲ, ಮೀಸಲಾತಿ ಇಲ್ಲ, ಇಲ್ಲಿವರೆಗೂ ಕೂಡ ಮೀಸಲಾತಿ ಇಲ್ಲ,
ಮೀಸಲಾತಿ
ಎಸ್ ಸಿಗಿದೆ, ಎಸ್ ಟಿಗಿದೆ, ಬಿ ಸಿ ಎಲ್ಲಿ
ನಮ್ಮಲ್ಲಿಲ್ಲ, ನಮ್ಮಲ್ಲಿಲ್ಲ. ಮಹಿಳೆಗೆ ಮಾತ್ರ ಇದೆ.
ಕೊಟ್ಟಿದ್ದೀವಿ ನಾವು, ಡೈರಿಗಳೇ ಕೊಡ್ತಾ ಇದ್ದೀವಿ.
ನಮ್ಮ ಯೂನಿಯನ್ನಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಒಕ್ಕೂಟಗಳಲ್ಲಿ ಮಹಿಳಾ ರಿಸರ್ವೇಶನ್ ಬಿಟ್ಟರೆ ನಮ್ಮಲ್ಲಿ ಇಲ್ಲ, ಎಲ್ಲಿ ನಮ್ಮ ಒಕ್ಕೂಟದಲ್ಲಿ ಇಲ್ಲ, ನಿಮ್ಮ ಸಂಘಗಳಲ್ಲಿದೆ. ಇದಕ್ಕೆ ಕೊಡಬೇಕು ಅಂತೇಳಿ ಸರ್ಕಾರದ ಮುಂದೆ ಇದೆ. ನಾನು ಸ್ವಾಗತ ಬಯಸ್ತೇನೆ, ಇದು ಬೇಕಾಗಿತ್ತು.
ಮತ್ತೆ ಇದು ಪ್ರತ್ಯೇಕ ಕೂಗು ಕೆ ವಿ ನಾಗರಾಜ್ ಅವರು ಕೂಗು ಬರ್ತಿದ್ದಾರೆ, ಏನು ಸರ್ ಅದ್ರ ಬಗ್ಗೆ?
ಅಲ್ಲ, ಪ್ರತ್ಯೇಕ ಕೂಗು
ಈಗ ಚೂನು ಚುನಾವಣೆನೂ ಮಾಡದೆ ಇವರು ಮುಂದಕ್ಕೆ ಕಳ್ಕೊಂಡು ಹೋಗ್ತಾ ಇರೋ ಉದ್ದೇಶ ಏನು ಅಂತ ಕೇಳ್ತಾರೆ.
ಅಲ್ಲ, ಪ್ರತ್ಯೇಕ ಕೂಗು ಪ್ರತ್ಯೇಕದ ವಿರುದ್ಧ ಯಾರು ಇಲ್ಲ. ಪ್ರತ್ಯೇಕ ಮಾಡೋ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಸುಧಾಕರ್ ಅವರು ಮಾಡದೇ ಇದ್ದಿಂದ ಕೋರ್ಟ್ ಮೆಟ್ಲಕ್ಕೆ ಹೋಗಿದ್ದು ಕೋಲಾರ ಜಿಲ್ಲೆಯವರಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಕೋರ್ಟ್ಗೆ ಹೋಗಿ ಆಮೇಲೆ ಸರ್ಕಾರ ಅದಕ್ಕೆ ಸರಿಯಾಗಿ ಸ್ಪಂದಿಸದೆ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಆಡಳಿತ ಮಾಡಿ ತೊಂದರೆ ಆದಾಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ನಮಗೆ ಸಹಕಾರ ಕೊಟ್ಟಿದ್ದು ವಿಭಜನೆ ಮಾಡೋದನ್ನ ಯಾವ ರೀತಿ ಮಾಡಬೇಕು ಅದನ್ನೆಲ್ಲ ನಾವು ಸೇ ಮಾಡಿ ಮಾಡ್ತೀವಿ ಅಂತೇಳಿ ಕೋರ್ಟಲ್ಲಿ ಒಪ್ಕೊಂಡ ಮೇಲೆ ಕೋರ್ಟು ಕೋರ್ಟ್ ಕ್ಲಿಯರೆನ್ಸ್ ಕೊಟ್ಟು ಇವತ್ತು ಕೂಡ ನಿನ್ನೆ ಕೂಡ ಸಭೆ ಆಗಿದೆ. ಸಹಕಾರ ಮಂತ್ರಿಗಳು, ಎರಡು ಜಿಲ್ಲಾ ಮಂತ್ರಿಗಳು, ಎರಡು ಜಿಲ್ಲೆಯ ಶಾಸಕರುಗಳು ವಿಭಜನೆ ಮಾಡಬೇಕು ಅಂತ. ಅದರಲ್ಲಿ ವಿಭಜನೆ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಲೀಗಲ್ ಒಪಿನಿಯನ್ ತಗೊಬೇಕು, ಅದೆಲ್ಲ ಕೂಡ ಪ್ರೋಸೆಸ್ ಅಲ್ಲಿ ಇದೆ. ಈಗ ಆದಷ್ಟು ಬೇಗನೆ ಯಾವ ಆದಷ್ಟು ಬೇಗನೆ ಲೀಗಲ್ ಒಪಿನಿಯನ್ ತಗೊಂಡು ಯಾವ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ನಾವು ಹೋಗ್ಬೇಕಾಗ್ತದೆ.
ಯಾವುದು? ಹಾಂ, ಹೇಳಿ ಹೇಳಿ.
ಇವಾಗ ಎಲೆಕ್ಷನ್ ಮಾಡ್ಕೊಂಡು ಹೋಗ್ಬೇಕಾ, ಇಲ್ಲಾಂದ್ರೆ ನಾವು ಎಲೆಕ್ಷನ್ ಈಗ ಮೊದಲೇ ನಾವು ಮಾಡ್ಕೊಬೇಕಾ ಅನ್ನೋದು ಲೀಗಲ್ ಒಪಿನಿಯನ್ ತಗೊಂಡು ಮಾಡೋದು ಅಂತ ನಿನ್ನೆ ಕೂಡ ಸಭೆಯಲ್ಲಿ ತೀರ್ಮಾನ ಆಗಿದೆ.
ಅಲ್ಲ, ಅವರು ಬೇಗ ಡಿವೈಡ್ ಆಗಿಬಿಟ್ರೆ ನಾವು ಎಲೆಕ್ಷನ್ ಆದ ತದನಂತರ ಮಾಡಬೇಕು ಅಂತ ಅವರು ಒತ್ತಾಯ ಹೋಗ್ತಾ ಇರೋದು.
ಅಲ್ಲಲ್ಲ, ಇವತ್ತು ಅವ್ರೇನಾಗಿದ್ದಾರೆ, ಅರ್ಜೆಂಟ್ ಎಲೆಕ್ಷನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು, K V Nagaraj.
ಯಾರು? K V Nagaraj, ಬಿಜೆಪಿ ಅವರು.
ಹೌದು, ಹಾಂ,
ನಾವ್ ಹೇಳೋದೇನಂದ್ರೆ ಎಲೆಕ್ಷನ್ಗೆ ನಾವು ವಿಭಜನೆ ಮಾಡ್ಕೊಂಡು ಎಲೆಕ್ಷನ್ಗೆ ಹೋಗೋಣ ಅನ್ನೋದು ನಾವು.
ಒಟ್ಟು ಗೊಂದಲದಲ್ಲಿ ಇದೆ ಇನ್ನು.
ಗೊಂದಲ ಏನಿಲ್ಲ, ಇದ್ರ ನಾವು ಲೀಗಲ್ ಒಪಿನಿಯನ್ ತಗೊಂತ ಇದೀವಿ. ಈಗ ಲೀಗಲ್ ಒಪಿನಿಯನ್ ಏನ್ ಬರ್ತದೆ, ಒಂದು ಐದಾರು ದಿವಸದಲ್ಲಿ ಕಾನೂನು ಪ್ರಕಾರ ನೀವು ಈಗಲೇ ಮಾಡ್ಕೊಂಡು ಹೋಗ್ಬೋದಾ, ಇಲ್ಲ ಎಲೆಕ್ಷನ್ ಮಾಡ್ಕೊಂಡು ಹೋಗ್ಬೋದಾ? ಮತ್ತೆ ಅದು ಕಾನೂನು ತೊಡಕಾಗಬಾರ್ದು. ಮೊದಲು ಅದು ನೋವು ತಿಂದಿದ್ದೀವಿ ನಾವು. ಕೋರ್ಟ್ಗೆ ಹೋದ್ರೆ ವರ್ಷಗಳು ಕಳೆದೋಗ್ತದೆ, ಹಾಲು ಉತ್ಪಾದಕ ತೊಂದರೆ, ಎಲ್ಲ ಅಧಿಕಾರಿಗಳ ದರ್ಬಾರ್ ಆಗುತ್ತದೆ ಇಲ್ಲಿ.
ಆಡಳಿತಾಧಿಕಾರಿ ಬಂದು ಕೂತ್ಕೊಂತಾರೆ, ಎಂ ಡಿ ಇರ್ತಾರೆ, ಅಲ್ಲಿ ಜನಪ್ರತಿನಿಧಿಗಳಿರಲ್ಲ. ಹಾಲು ಉತ್ಪಾದಕ ರೇಟ್ ಜಾಸ್ತಿ ಕೊಡ್ಬೇಕಾಗ್ತದೆ, ಅಲ್ಲಿ ಇನ್ಸೂರೆನ್ಸ್ ಕೊಡ್ಬೇಕಾಗ್ತದೆ, ಮೂರು ಪ್ರಾಜೆಕ್ಟ್ಗಳು ನಡೀತಾ ಇದೆ, ಇವಕ್ಕೆಲ್ಲ ತೊಂದರೆ ಆಗ್ಬಿಡ್ತದಲ್ಲ. ಅದಕ್ಕಾಗಿ ತುಂಬಾ ಎಚ್ಚರಿಕೆಯಿಂದ ನಮ್ಮ ಮಂತ್ರಿಗಳು ಮತ್ತೆ ಸರ್ಕಾರ ತೀರ್ಮಾನ ತಗೊಂತಾ ಇದ್ದಾರೆ.
Okay, thank you.